ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 20. ಮೈಸೂರಿನ ವಿಜಯನಗರದಲ್ಲಿರುವ ಸವಿನೆನಪು ಫೌಂಡೇಶನ್ ಸೇವಾ ಆಶ್ರಮದಲ್ಲಿ ಇರುವ ಮಕ್ಕಳಿಗೆ ಮಧ್ಯಾಹ್ನದ ಊಟ ಹಾಗೂ ಸಿಹಿಯನ್ನು ವಿತರಿಸಿ ಕೈಲಾದ ಸೇವೆಯನ್ನು ಮಾಡುವ ಮೂಲಕ ಶ್ರೀಪಾಲ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಮುಂದಿನ ದಿನಗಳಲ್ಲಿ ಅಲ್ಲಿನ ಮಕ್ಕಳಿಗೆ ವಿವಿಧ ರೀತಿಯ ಅನುಕೂಲಗಳನ್ನು ಒದಗಿಸುವುದಾಗಿ ತಿಳಿಸಿದರು. ಇದೇ ವೇಳೆ ಈ ಹಿಂದೆ ವಿಕಲಚೇತನ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವಾಗಿ ಅವರಿಗೆ 3 ಚಕ್ರದ ವಾಹನ ನೀಡಿದ ಶ್ರೀಪಾಲ್ ರವರಿಗೆ ಕುಟುಂಬದ ತಾಯಿ ಮತ್ತು ಮಗ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ರವಿ ಎಸ್ ನಾಯಕ್, ಕಾಂಗ್ರೆಸ್ ಮುಖಂಡರಾದ ಕೃಷ್ಣಪ್ಪ, mysuru ಬಸವಣ್ಣ, ಮಾದೇಶ್ ಶಿವಣ್ಣ, ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖಂಡರು, ಸೇವಾ ಆಶ್ರಮದ ಮುಖ್ಯಸ್ಥರು, ಮಕ್ಕಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಶ್ರೀಪಾಲ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಸರ್, ಇವತ್ತು ನನ್ನ ಹುಟ್ಟುಹಬ್ಬ ನಿಜ, ಬಟ್ ನನಗೆ ಬೇರೆ ಥರ ಎಲ್ಲ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ ಈ ಸಾರಿ. ಹಿಂದೆ ಎಲ್ಲ ಮಾಡಿದೆ, ಬಟ್ ಈ ಸಾರಿ ಆ ಥರ ಎಲ್ಲ ಇಷ್ಟ ಆಗಲಿಲ್ಲ. ಬಡ ಮಕ್ಕಳಿಗೆ ಜೀವನದಲ್ಲಿ ಏನಾದರೂ ಒಂದು ಮಾಡಲೇಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡು ಈಗ 3-4 ತಿಂಗಳಿಂದ ಇವೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಇದು ಉದ್ದೇಶ ಏನು ಅಂತಂದರೆ ಬಡ ಮಕ್ಕಳಿಗೆ ಹೆಲ್ಪ್ ಮಾಡಬೇಕು. ಸುಮ್ಮನೆ ಅಲ್ಲಿ ಇಲ್ಲಿ ಕೇಕ್ ಕಟ್ ಮಾಡೋದು, ತಿನ್ನೋದು, ಮಜಾ ಮಾಡೋದು, ಪಾರ್ಟಿ ಮಾಡೋದು ಇವೆಲ್ಲ ನನಗೆ ಇಷ್ಟ ಆಗಲಿಲ್ಲ ಆದ ಸರಿ. ಆದ್ದರಿಂದ ಈ ಸರಿ ನಾನು ಈ ನಮ್ಮ ಇದೊಂದು ಸ್ಕೂಲ್ ಇದೆ ನೋಡಿ, ಈ ಫೌಂಡೇಶನ್ ಸಂಜೀವಯ್ಯ ಸ್ಮಾರಕ ಟ್ರಸ್ಟು.
ಸಂಜೀವಯ್ಯ ಸ್ಮಾರಕ.
ಸೊ ಇದರಲ್ಲಿ ನಾನು ಬಂದು ಇನ್ಸ್ಪೆಕ್ಷನ್ ಮಾಡಿದಾಗ ಇಲ್ಲಿ ಕೆಲವು ಮಕ್ಕಳಿಗೆ ಪಾಪ ಅಂಗವಿಕಲ ಮಕ್ಕಳಿವೆ, ಕೆಲವು ಓದೋವಂಥ ಮಕ್ಕಳಿವೆ, ತುಂಬ ಚೆನ್ನಾಗಿ ಓದ್ತಾ ಇದ್ದಾವೆ. ಇವಕ್ಕೆಲ್ಲೂ ಅವಕಾಶ ಇಲ್ಲ ಪಾಪ, ಎಲ್ಲ ಈ ಆಶ್ರಮದಲ್ಲಿ ತಗೊಂಬಂದು ಹಾಕೊಂಡು ಹೆಂಗೋ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಆ ಜಾಗಕ್ಕೆ ನಾವೇನಾದರೂ ಒಂದು ಕೊಡುಗೆ ಮಾಡಲೇಬೇಕು ಅಂತೇಳಿ ನಾನು ಇಚ್ಛೆಪಟ್ಟು ಇವತ್ತು ಈ ಮಕ್ಕಳಿಗೆಲ್ಲ ಊಟ ಹಾಕಿಸಿ ಸ್ಪೆಷಲ್ಲಾಗಿ ಇವತ್ತಿನ ದಿನ ನಾನೇನು ನನ್ನ ಹುಟ್ಟುಹಬ್ಬ ಇತ್ತು ಆ ಕಾರ್ಯಕ್ರಮಕ್ಕೆ ಒಂದು ಕೊಡುಗೆಯಾಗಿ ಊಟ ತಿಂಡಿ ಹಾಕ್ಸೋ ವ್ಯವಸ್ಥೆ ಮಾಡಿ ಅವರಿಗೆ ಸ್ವೀಟ್ ಗೀಟೆಲ್ಲ ಕೊಟ್ಟು ಅವರಿಗೆ ವಿವೇಕನೂ ಹೇಳಿ ಮುಂದುವರಿಯೋ ಪ್ರಯತ್ನ ಮಾಡಿ. ನನಗಾಗಿರೋ ಅನುಭವ, ನಾನು ಬಡಸ್ತನದಿಂದ ಬಂದಿರೋನೇ, ನನಗಾಗಿರೋ ಅನುಭವದ ಮೇರೆಗೆ ನಾನು ಅವರಿಗೆ ಒಂದೆರಡು ಇದನ್ನು ಹೇಳಿಕೆಗಳನ್ನ ಕೊಟ್ಟು ಆಚರಿಸ್ಕೊಂಡಿದ್ದೀನಿ ಸರ್.
ಸರ್, ಇಷ್ಟು ದಿನ ಆಡಂಬರದ ಹುಟ್ಟುಹಬ್ಬ ನೋಡಿದ್ರಿ ಸರ್, ಈ ಸಲ ಆ ಚಿಕ್ಕ ಮಕ್ಕಳು, ಆ ವಿಶೇಷ ಚೇತನರು ನಿಮ್ಗೆ ವಿಶ್ ಮಾಡುವಾಗ ಏನ್ ಅನ್ನಿಸ್ತು ಸರ್?
ಸರ್ ತುಂಬ ಖುಷಿ ಆಯಿತು, ತುಂಬ ಹ್ಯಾಪಿ ಆಯಿತು. ಅದಕ್ಕೆ ಹೇಳೋದು, ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ ನೋಡಿ, ಮೊನ್ನೆ ಸ್ಕೂಲ್ಗೆ ಹೋಗಿ, ಬ್ಯಾಂಗ್ಳೂರಿನಲ್ಲಿ ಯಾವುದೋ ಒಂದು ಸ್ಕೂಲ್ಗೆ ಹೋಗಿ ಸಡನ್ ಇನ್ಸ್ಪೆಕ್ಷನ್ ಮಾಡಿ ಅವರೇ ವೈಯಕ್ತಿಕವಾಗಿ ಕೂತ್ಕೊಂಡು ಎಲ್ಲ ಥರ ನೋಡೋದು ರೀತಿ ನನಗೆ ತುಂಬ ಒಂದು ಖುಷಿ ಆಯಿತು. ಅದನ್ನು ನಾವ್ಯಾಕೆ ಮುಂದುವರಿಸಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದೇ ಕಾಳಜಿ ವಹಿಸಿ ಅದು ನನಗೊಂದು ನಾಲೆಡ್ಜಿಗೆ ಬಂದಾಗ ನಾನು ಈ ಥರ ಮಾಡೋ ಪ್ರಯತ್ನ ಪಟ್ಟು ಈಗ ಶುರು ಮಾಡಿದ್ದೀನಿ. ಅನೇಕ ಮಾಡಿದ್ದೀನಿ ಹಿಂದೆ ಎಲ್ಲ, ಬಡ ಮಕ್ಕಳಿಗೆಲ್ಲ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ಲ್ಯಾಪ್ಟಾಪ್ ಕೊಡೋ ಅಂಥ ವಿಚಾರ ಆಗ್ಬೋದು, ಅಥವಾ ವಿದ್ಯಾಭ್ಯಾಸಕ್ಕೆ ವೆಹಿಕಲ್ ಕೊಡೋವಂಥ ವಿಚಾರ ಆಗ್ಬೋದು, ಅವರಿಗೆ ತೊಂದರೆಗಳಿಗೆ ಫೀಸ್ ಕಟ್ಟುವಂಥ ವ್ಯವಹಾರದಲ್ಲಿ ಆಗ್ಬೋದು. ಸೊ ಇದನ್ನೆಲ್ಲ ಮಾಡ್ಕೊಂಡೇ ಬರ್ತಿದ್ದೆ. ಇದೊಂದು ಡಿಫ್ರೆಂಟಾಗಿ ಕಾಣ್ತು ನನಗೆ. ಯಾಕೆಂದರೆ ಆಶ್ರಮದಲ್ಲಿ ಮಕ್ಕಳು ಅವು ನೊಂದು ಬಂದಿರ್ತವೆ ಪಾಪ, ಅಪ್ಪ ಅಮ್ಮನಿಗೆ ಏನು ಸಮಸ್ಯೆ ಇದೆಯೋ, ಏನು ಸಮಸ್ಯೆ ತೊಂದರೆಗಳು ಅವೆಲ್ಲ ಒಂದು ನಿವಾರಣೆ ಮಾಡೋಕ್ಕಾಗ್ದೇ ಈ ಮಕ್ಕಳನ್ನ ತಗೊಂಬಂದು ಇಲ್ಲಿ ಹಾಕ್ಕೊಂಡಿರ್ತಾರೆ. ಅಂಥದಕ್ಕೆ ನಮ್ಮ ಕೈಲಾದಷ್ಟು ಒಂದು ಸಣ್ಣ ಸಹಾಯ ಮಾಡಿ ಒಂದು ಹೆಲ್ಪ್ ಮಾಡೋಣ ಅನ್ನಿಸ್ತು. ಆದ್ದರಿಂದ ಬಂದು ನಾನು ಇವತ್ತು ಇಲ್ಲಿ ಮಾಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂಥ ಒಂದು ಸಲಹೆ ಅಂದರೆ ಅವ್ರಿಗೆ ಮಾಡಿದಂಥ ಕಾರ್ಯವೈಖರಿನ ಮೆಚ್ಚಿ ನನಗೂ ಒಂದು ಖುಷಿ ಆಯಿತು, ನಾನು ಮಾಡೋ ಪ್ರಯತ್ನ ಪಟ್ಟೆ ಸರ್.
ಮೊದಲನೇದಾಗಿ ಅವರಿಗೆ ತುಂಬ ಧನ್ಯವಾದಗಳು. ಮೊದಲನೇದಾಗಿ ತಾಯಿ ಚಾಮುಂಡೇಶ್ವರಿ ಅವರಿಗೆ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ಮೂಲಕ ಹುಟ್ಟುಹಬ್ಬ ಶುಭಾಶಯವನ್ನು ಕೊಡ್ತೀನಿ ಸರ್.
ನಿಮ್ಮಂತೆ ಎಷ್ಟೋ ಮಕ್ಕಳಿಗೆ ಅವರು ಇದಾಗಿ ಇದು ಮಾಡ್ಕೊಡ್ತಾ ಇದ್ದಾರೆ, ಹೇಗೆ ಅನ್ನಿಸ್ತಾ ಇದೆ ಸರ್?
ಅವ್ರು ಇನ್ನೂ ಮಾಡಬೇಕು ಸರ್, ನಮ್ಮಂಥ ಮಕ್ಕಳಿಗೆ ಇನ್ನೂ ಸ್ಫೂರ್ತಿಯಾಗಿ, ನಮ್ಗಿನ್ನೂ ಸ್ಫೂರ್ತಿ ಆಗುತ್ತೆ ಅಂತವ್ರು ಇದ್ರೆ ಎನ್ಕರೇಜ್ ಮಾಡೋಕ್ಕೆ. ನಮ್ಗೇನು ಮಾಡಿದ್ರು ಅವ್ರಿಗೇನು ಹೇಳಿದ್ರು ನಮ್ಮದು ಜನ್ಮ ಸಾಲಲ್ಲ ಅಂತ ಕಷ್ಟದಲ್ಲಿ ನನಗೆ ಅವ್ರು ಹೆಲ್ಪ್ ಮಾಡಿದ್ದಾರೆ.
ಏನು ಹೆಲ್ಪ್ ಮಾಡಿದ್ದಾರೆ?
ಶ್ರೀಪಾಲ್ ಅಂಕಲ್ ಈ ಸಹಾಯ ಮಾಡಿದ್ದಾರೆ.
ಏನು ಹೆಲ್ಪ್ ಮಾಡಿದ್ದಾರೆ?
ಈ ಥರ ಓದ್ತಾ ಇದ್ದೀನಿ ಅಂಕಲ್, ನಾನು ಡಿಪ್ಲೊಮೊ ಸ್ಟೂಡೆಂಟು, ಫೈನಲ್ ಇಯರು, ಯಾವುದು ಎಲ್ಲೂ 3-4 ಕಡೆ ಅರ್ಜಿ ಹಾಕಿದೆ ಅಂಕಲ್, ಎಲ್ಲೂ ಗಾಡಿ ಕೊಡ್ತಾ ಇಲ್ಲ ಅಂದಿದ್ದಕ್ಕೆ ಆಯ್ತಪ್ಪ ನಾನು 2 ತಿಂಗಳಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಗಾಡಿ ಕೊಡ್ಸಿದ್ದಾರೆ ಅಂಕಲ್. ಅದು ಸಾಕಲ್ವ ಅಂಕಲ್? ನಿನ್ನೆ ಅವರೇ ಕೊಟ್ಟಿದ್ದಾರೆ,
ನೀವು ಅದರಲ್ಲಿ ಓಡಾಡ್ತಾ ಇದ್ದೀರಾ?
ಅದರಲ್ಲೇ ಓಡಾಡ್ತಿದ್ದೀವಿ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಕಾಲೇಜ್ಗೆ ಹೋಗ್ಲಿಕ್ಕೆ? ಹಾಂ, ಹೌದಾ? ಮತ್ತೆ ಇನ್ನೇನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ನಮ್ಗೆಲ್ಲ ರೀತಿಯಿಂದನೂ ಸಹಾಯ ಮಾಡಿದ್ದಾರೆ. ಅವ್ರು ಯಾವುದೋ ಫಂಕ್ಷನ್.
ಫಂಕ್ಷನ್ಗೆ ಬಂದು ಎಲ್ಲ ರೀತಿಯೂ ಸಹಾಯ ಮಾಡಿದ್ದಾರೆ ನಮಗೆ ಅವರು. ಹೌದು, ಫಂಕ್ಷನ್ಗೆ ಬಂದು ಅವಾಗ ಹಿಂಗೆ ಹಿಂಗೆ ಅಂಕಲ್ ನಾನು ಈ ಥರ ಓದ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದಷ್ಟೇ. ಸರಿಯಪ್ಪ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಮಾಡಿಕೊಟ್ರು. ಅವ್ರಿಗೆ ದೇವರು ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ ಅಂಕಲ್.
ತಮ್ಮ ಹೆಸರು?
ಶ್ರೇಯಸ್ ಅಂತ.
ಸರ್, ಆರ್ಥಿಕ ಅಲ್ಲ, ತುಂಬ ದೊಡ್ಡ ಸಹಾಯ. ನಾನು ಚಿಕ್ಕ ವಯಸ್ಸಿಂದ ತುಂಬ ಕಷ್ಟಪಟ್ಟು ಇವನಿಗೆ ಯಾವ ಹೆಲ್ಪ್ ಯಾವ ಸಹಾಯನೂ ಯಾರು ಮಾಡಲಿಲ್ಲ. ಅವ್ರು ಯಾವುದೋ ಒಂದು ಫಂಕ್ಷನ್ಗೆ ಬಂದಿದ್ರು ಸ್ಕೂಲ್ನಲ್ಲಿ. ಅವಾಗ ನಾನು ಅಲ್ಲಿ ಹೋಗಿ, ಸರ್ ಈ ಥರ ನಾನು ತುಂಬ ಸುತ್ತುತ್ತಾ ಇದ್ದೀನಿ, ನಮ್ಮ ಮಗನಿಗೆ ಯಾರೂ ಏನೂ ಒಂದು ಸಹಾಯ ಮಾಡ್ತಿಲ್ಲ, ಕಾಲೇಜ್ಗೆ 2 ವರ್ಷದಿಂದ ಬಸ್ಸಲ್ಲೇ ಹೋಗ್ತಾ ಇದ್ದಾನೆ ಅಂತ ಒಂದೇ ಮಾತು ಹೇಳಿದಷ್ಟೇ.
ಇನ್ಯಾವತ್ತೂ ನಾನು ಅವ್ರಿಗೆ ಮಾತಾಡಿರ್ಲಿಲ್ಲ. ಅವ್ರು ಅದನ್ನೇ ಇಟ್ಕೊಂಡು ಒಂದ್ 2 ತಿಂಗಳೊಳಗಡೆ ಅವರು ಸ್ವಂತ ದುಡ್ಡಿಂದ ನಮಗೆ ಗಾಡಿ ಕೊಡ್ಸಿದ್ರು. 1 ಲಕ್ಷ 1.5 ಲಕ್ಷ ರೂಪಾಯಿ ಗಾಡಿ ಕೊಡ್ಸಿದ್ರು. ಅವ್ರು ತುಂಬಾ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ. ನಮ್ಮಂಥವ್ರಿಗೆ ಇನ್ನೂ ಹೆಚ್ಚು ರೀತಿ ಅವ್ರು ಸಹಾಯ ಮಾಡಲಿ, ಆ ದೇವರ ಶಕ್ತಿ ಕೊಡ್ಲಿ ಅಂತ ತುಂಬಾ ಹಾರೈಸ್ತೀವಿ ಸರ್.
ಇವತ್ತು ಅವ್ರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾತು.
ಅವ್ರ ಹುಟ್ಟಿದಬ್ಬ ಇನ್ನು ನಮ್ಮ ಅವ್ರ ಹುಟ್ಟಿದಬ್ಬದ ದಿನ ಏನು ಇನ್ನೂ ತುಂಬಾ ಖುಷಿ ಆಗ್ತಾ ಇದೆ. ಅವ್ರು ಇನ್ನೂ ಆರೋಗ್ಯವಾಗಿರ್ಲಿ, ಇನ್ನೂ ನಮ್ಗೆ ಸಹಾಯ ಮಾಡೋಷ್ಟು ಶಕ್ತಿ ಆ ದೇವ್ರು ಕೊಡ್ಲಿ, ಅವ್ರಿಗಿನ್ನೂ ಎಲ್ಲಾ ರೀತಿಯಲ್ಲೂ ಒಂದು ಸಹಕಾರ ಬೆಂಬಲ ಅವ್ರಿಗೆ ಸಿಗ್ಲಿ, ಅವ್ರು 100 ವರ್ಷ ಆರೋಗ್ಯವಾಗಿ ಸುಖ ಸಂತೋಷವಾಗಿ ಇರ್ಲಿ ಅನ್ನೋದು ಹಾರೈಸ್ತೀವಿ.
ತಮ್ಮ ಹೆಸರಮ್ಮ?
ರಾಣಿ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.